ದೇವಾಂಗ ಸಂಘದ ಆಶ್ರಯದಲ್ಲಿ ಶ್ರೀ ಗಾಯತ್ರಿ ಪೀಠದ ಅಧಿಷ್ಠಾತ್ರದೇವಿ ಶ್ರೀ ಗಾಯತ್ರಿ ದೇವಿಯ ಜಯಂತಿಯನ್ನು ಹಂಪಿ ಹೇಮಕೂಟ ಶ್ರೀ ಗಾಯತ್ರಿ ಪೀಠಾಧೀಶ್ವರ ದೇವಾಂಗ ಜಗದ್ಗುರುಗಳಾದ ಶ್ರೀ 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 ದಯಾನಂದಪುರಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದೊಂದಿಗೆ ಶ್ರೀ ಗಾಯತ್ರಿ ದೇವಿಯ ಹೋಮ ಹವನವನ್ನು ಬೆಂಗಳೂರಿನ ದೇವಾಂಗ ಸಂಘದ ಸಿಲ್ವರ್ ಜುಬಿಲಿ ಕಲ್ಯಾಣ ಮಂಟಪದಲ್ಲಿ ಆಚರಿಸಲಾಯಿತು. ರಾಜ್ಯದ ಸಾವಿರಾರು ದೇವಾಂಗ ಸಮಾಜದ ಭಕ್ತಾದಿಗಳು ಆಗಮಿಸಿ ಶ್ರೀ ಗಾಯತ್ರಿ ದೇವಿಯ ಆಶೀರ್ವಾದ ಪಡೆದು ಪುನೀತರಾದರು.
ಬೆಂಗಳೂರು ದೇವಾಂಗ ಸಂಘದಿಂದ ಗಾಯತ್ರಿ ಜಯಂತಿಯ ಕಾರ್ಯಕ್ರಮ ನಡೀತಾ ಇದೆ. ಬೆಂಗಳೂರು ದೇವಾಂಗ ಸಂಘದ ವತಿಯಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹತ್ತಾರು ವರ್ಷಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ನಮ್ಮ ಕುಲಬಾಂಧವರು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ, ನೆಲಮಂಗಲ, ದೊಮ್ಮಸಂದ್ರ, ಆನೇಕಲ್ಲು, ಪಕ್ಕದ ಜಿಲ್ಲೆಗಳಾದಂತಹ ಚಾಮರಾಜನಗರ, ಮೈಸೂರು, ಹಾಸನ, ಕೊಡಗು, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಬೀದರ್ನಿಂದ ಇಡೀ ರಾಜ್ಯದ, ಯಾಕೆ ಇದು ರಾಜ್ಯ ಸಂಘ, ಬೆಂಗಳೂರು ದೇವಾಂಗ ಸಂಘ ಅಂದರೆ ರಾಜ್ಯ ಸಂಘ. ಈ ಸಂಘದಲ್ಲಿ ಇವತ್ತು 28,000ಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಇವತ್ತೆಲ್ಲರೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಗಾಯತ್ರಿ ದೇವಿಯರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗಿದ್ದಾರೆ. ನಿನ್ನೆ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ನಿನ್ನೆ ಸಂಜೆ 4 ಗಂಟೆಗೆ ಬೆಂಗಳೂರು ನಗರದ ದೇವರ ದಾಸಿಮಯ್ಯ ರಸ್ತೆಯಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಸ್ಥಾನದಿಂದ ಚೌಡೇಶ್ವರಿ ದೇವಿ ಮತ್ತು ಶ್ರೀ ಗಾಯತ್ರಿ ದೇವಿಯವರನ್ನು ಮೆರವಣಿಗೆ ಮೂಲಕ, ಅಂದರೆ ಕಬ್ಬನ್ಪೇಟೆಯ ಮುಖ್ಯ ಬೀದಿಗಳಲ್ಲಿ ಬಂದು ಈ ಸಿಲ್ವರ್ ಜುಬ್ಲಿ, ನಮ್ಮ ದೇವಾಂಗ ಸಂಘದ ಸಿಲ್ವರ್ ಜುಬ್ಲಿ ಕಲ್ಯಾಣ ಮಂಟಪದಲ್ಲಿ ಸೇರಿದಾಗಿದೆ. ನಿನ್ನೆ ಸಂಜೆ ಹೋಮ ಹವನಾದಿ ಕಾರ್ಯಕ್ರಮಗಳು ನಡೆದವು. ಇವತ್ತು ಬೆಳಿಗ್ಗೆ 8 ಗಂಟೆಯಿಂದ ಹೋಮ ಹವನ ಕಾರ್ಯಕ್ರಮಗಳು ಮುಂದುವರೆದು ಈಗ 12 ಗಂಟೆಗೆ ಸರಿಯಾಗಿ ನಮ್ಮ ದೇವಾಂಗ ಸಮಾಜದ ಕುಲಗುರುಗಳಾದ ಶ್ರೀ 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 ಗಾಯತ್ರಿ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳ ಒಂದು ಮಾರ್ಗದರ್ಶನದಲ್ಲಿ ಪೂರ್ಣಾಹುತಿ ಕಾರ್ಯಕ್ರಮ ನಡೆದಿದೆ. ಪೂರ್ಣಾಹುತಿ ಕಾರ್ಯಕ್ರಮದ ನಂತರ ಇವತ್ತೆಲ್ಲರೂ ಕೂಡ ಕುಲ ಬಾಂಧವರು ಇವತ್ತು ಏನು ರಾಜ್ಯದ ನಾನಾ ಭಾಗಗಳಿಂದ ಮತ್ತು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಿಂದ ವಿಶೇಷವಾಗಿ ಬಂದಿರತಕ್ಕಂಥ 4-5 ಸಾವಿರದಷ್ಟು ಸನ್ಮಾನ್ಯ ಬಂಧುಗಳು ಗಾಯತ್ರಿ ದೇವಿಯರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಗಾಯತ್ರಿ ದೇವರ ಒಂದು ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಹೀಗೆ ಇನ್ನೂ ಕೂಡ ಶತಮಾನಗಳವರೆಗೆ ಮುಂದ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಆ ದೇವಿಯರ ನಾನು ತಮ್ಮೆಲ್ಲರ ಪರವಾಗಿ ನಾನು ಕೋರ್ಕೊಳ್ತೇನೆ. ನಮಸ್ಕಾರ.
ಸುಜಯ್ ಶೆಟ್ಟಿ ಗೋಕರ್ಣ, ಶ್ರೀ ಮಂಜುನಾಥ ನ್ಯೂಸ್, ಬೆಂಗಳೂರು.